ನಮಸ್ಕಾರಪ್ಪ ಎಲ್ಲರಿಗೂ. ಇವತ್ತಿಂದ ಫಸ್ಟ್ ಯೂಟ್ಯೂಬ್ ವ್ಲಾಗಿಗೆ ಈಗ ನಾವು ಹೊಂಟೇವ್ರಿ ರಾಮಲಿಂಗ ಕುಡಿಗೆ ನಡ್ಕೋತ. ನಾವ ನಮ್ಮ ತಮ್ಮ ಮತ್ತು ನಮ್ಮ ಪಪ್ಪ ರೀ. ಇನ್ನು ನಡ್ಕೋತ ಅಲ್ಲಿ ರಾಮಲಿಂಗ ಕುಡಿ ಹೋದ್ ನೋಡ್ರಿ. ಅಲ್ಲಿ ಐತ್ರಿ, ಇಲ್ಲಿ ರೋಡ್ ಐತಿ. ಈ ರೋಡ್ದಿಂದ ನಡ್ಕೋತ ಹೋಗೋದ್ರಿ. ಈಗ ಇಲ್ಲೇ ರೋಡ್ ದಾಟೋಂಗಪ್ಪ ರೀ. ಒಮ್ಮೆ ಸ್ವಿಚ್ ಆಗ್ತಾವ್ರಿ. ಈಗ ಇಲ್ಲಿ ಹೇಳೋದು ನಡ್ಕೋತ ಹೋಗೋದ್ರಿ. ಈಗ ಇಲ್ಲಿಂದ ನಡ್ಕೋತ ಹೋಗಿ ಅಂತ ನಾನು ನಿಮ್ಗೆ ಅಲ್ಲಿ ರಾಮಲಿಂಗ ಕುಡಿ ತೋರಿಸ್ತಾನೆ. ಇದು ಉಮ್ರಾನಿಗೆ ಇರ್ತೈತೆ ರೀ ರಾಮಲಿಂಗ ಕುಡಿ. ಚಿಕ್ಕೋಡಿದಿಂದ ಏ ಚಿಕ್ಕೋಡಿದಿಂದ ಎಷ್ಟು ಕಿಲೋಮೀಟ್ರ್ ಉಮ್ರಾಣಿ? ಹಾಂ, ಎಂಟು ಕಿಲೋಮೀಟ್ರ್ ರೀ. ಅಲ್ಲಿಂದ ನೀವು ಹಾಂ ಡಿಸ್ಟೆನ್ಸ್ ಒಂದು ಸ್ವಲ್ಪ ಇದಾತ್ರಿ. I think ಎಂಟು ಕಿಲೋಮೀಟ್ರ್ ರೀ. ಚಿಕ್ಕೋಡಿದಿಂದ ಉಮ್ರಾಣಿಗೆ ಬರ್ರಿ. ಉಮ್ರಾಣಿದಿಂದ ಏ ಉಮ್ರಾಣಿದಿಂದ ಎಷ್ಟು ಕಿಲೋಮೀಟ್ರ್ ರಾಮಲಿಂಗ ಕುಡಿ? ಎರಡು ಕಿಲೋಮೀಟ್ರ್ ಆತೈತ್ರಿ. ಅಲ್ಲಿಂದ ನೀವು ನಡ್ಕೋತ ಬರೋದ್ರಿ, ಇಲ್ಲ ಗಾಡಿ ತೊಗೊಂಬರೋದು ಗಾಡಿ ತೊಗೊಂಬರೋದು ರೀ. ಗೈಸ್, ಇಲ್ಲಿಂದ ಬೆಳಗಿನ ಸೀನ್ ಹೆಂಗಿರ್ತೈತೆ ಒಂದು ಸ್ವಲ್ಪ ನೋಡ್ರಿ ನೀವು. ನೋಡ್ರಪ್ಪ, ಅಲ್ಲಿಂದ ಅಲ್ಲಿಂದ ಇಲ್ಲಿ ಮಟ್ಟ ಹಿಂಗೆ ನಡ್ಕೋತ ಬಂದೇವಿ. ಕೆಟ್ಟ ಧಗಿನೂ ಆಗತ್ತಿತ್ತು, ಅದಕ್ಕೆ ಸ್ವೆಟ್ರ್ ತಗೊಂಡು, ಸಾರಿ ಜಾಕೆಟ. ಈಗ ಇಲ್ಲಿ ತಕ ಬಂದೇವ್ರಿ. ಇಲ್ಲಿ ಫ್ಯಾನ್ ನೋಡ್ರಿ ಹೆಂಗದಾವ, ಬೆಂಕಿ ಅದಾವ. ಕೆಟ್ಟ ಬೇಸರ ಆಗೈತ್ರಪ್ಪ ಇಲ್ಲಿ ತಕ ಬಂದು. ಬರೀ ಎರಡು ಕಿಲೋಮೀಟ್ರ್ ನಡೆದೇನೆ. ವೇಟ್ ಲಾಸ್ ಮಾಡ್ಬೇಕು ಯಾಂಬಲ್ಲಿ ಭಾಳ ತ್ರಾಸ ಆಗೈತೆ. ಇಲ್ಲೆಲ್ಲ ಮನೆಗಳು ಇದಾವೆ. ಬಿಸಿಲು ನೋಡ್ರಿ ಮಾರಿ ಮ್ಯಾಗ ಎಷ್ಟು ಭಾರಿ ಬಡಿ ಐತಿ, ಫುಲ್ ಮಜಾ ಬರೈತಿ. ಈಗ ಬಂದೀವ್ರಿ ರಾಮನ ಗುಡಿ, ಇಲ್ಲೇ ಐತ್ರಿ. ಹ್ಞೂ ಕಾಣ್ತೈತೋ ಇಲ್ಲ ನೋಡ್ರಪ್ಪ. ಗುಡ್ಯಾಗ ಕೊಡಕ್ಕೆ ಏನೋ ಕೊಟ್ಟಾರ್ರಿ, ಅದನ್ನು ಕೊಡೋದ್ರಿ ಅಲ್ಲಿ. ಈಗ ಬಂದೀವ್ರಿ, ಇನ್ನೂ ಸ್ವಲ್ಪ ಐತ್ರಿ, ಭಾಳ ದೂರ ಏನಿಲ್ರಿ. ಈಗ ಈಗ ಬಂದು ನೋಡ್ರಪ್ಪ. ಇಲ್ಲಿ ಇನ್ನು ತೆಳಗಿಳಿದು ಹೋಗೋದ್ರಿ. ತೆಳಗಿಳಿದು ಹೋದ್ಕೂಲೆ ನಿಮ್ಗೆ ಗುಡಿ ಸಿಗ್ತೈತಿ. ಗೈಸ್, ಬಂದು ನೋಡ್ರಪ್ಪ ರಾಮಲಿಂಗ ಕುಡಿ.
ಇಲ್ಲಿ ಐತೆ ನೋಡ್ರಿ ರಾಮಲಿಂಗ ಕುಡಿ, ಜೀರೋ ಕಿಲೋಮೀಟರ್ಸ್. ಈಗ ಬಂದೀವ್ರಿ. ಇನ್ನಿಲ್ಲ ತಳಗೆ ಇಳಿಬೇಕು ನೋಡ್ರಿ. ಈಗೆಲ್ಲ ಮಸ್ತ್ ಮಾಡ್ಯಾರ್ರಿ. ಈಗೆಲ್ಲ ಈ ಕಡೆ ಸಿಮೆಂಟ್ ಎಲ್ಲ ಹಾಕ್ಯಾರ್ರಿ. ಮೊದಲು ಹಾಗೆಲ್ಲ ಇರ್ಲಾಗ್ತಿತ್ತು ರೀ, ಕಲ್ಲೆಲ್ಲ ಐತ್ರಿ. ಈಗ ಈಗ ಮಸ್ತ್ ಸಿಮೆಂಟ್ ಗಿಮೆಂಟ್ ಹಾಕ್ಯಾರ್ರಿ. ಇಲ್ಲೆಲ್ಲ ಗಾಡಿ ನಿಲ್ಲಿಸ್ತಾರ್ರಿ. ಶಿವರಾತ್ರಿ ದಿವಸ ಇಲ್ಲೆಲ್ಲ ಭಾಳ ಅಂದ್ರೆ ಭಾಳ ಮಂದಿ ಬರ್ತಾರೆ ರೀ. ಆ ದಿವಸ ಒಂದು ಬ್ಲಾಗ್ ಮಾಡ್ದೇನೆ ರೀ ನಾನು. ಇವತ್ತಿನ ಬ್ಲಾಗ್ ಹೆಂಗಿತ್ತು ಒಂದು ಸ್ವಲ್ಪ ಹೇಳ್ರಿ, ಕಮೆಂಟ್ ಅದು ಮಾಡಿರಿ. ಇವೇನು ಟೇಬಲ್ ಇಲ್ಲ.
जटाटवीगलज्जलप्रवाहपावितस्थले करेवलम्ब्य लम्बिताम्बुजङ्गतुङ्गमालिकां डमड्डमड्डमड्डमन्निनादमड्डमर्वयं चकार चण्डताण्डवं तनोतु न शिव शिवं शिवं शिवम्। जटाकटाः सम्भ्रम भ्रमन्निलिम्प निर्झरी विलोलवीचि वल्लरी विराजमानमूर्धनि धगद्धगद्धगज्ज्वलल्ललाटपट्टपावके किशोरचन्द्रशेखरे रतिप्रदीक्षणं मम।
ಗೈಸ್, ಈಗ ಇಲ್ಲಿ ಬಾವಿ ಐತ್ರಲ್ಲ, ಇಲ್ಲಿ ತಳ ಹೊಂಟವ್ರಿ ಈಗ. ಏ ಬ್ಯಾಡ ದೋಸ್ತ, ನನಗೆ ಹೋಗೋ ಮನಸ್ಸೇ ಇಲ್ಲ. ಇಲ್ಲಿ ನೋಡಿ ಆಮಿ ಐತಿ ಇಲ್ಲಿ ಗೈಸ್, ಇಲ್ಲಿ ಆಮಿ ಐತಿ ನೋಡ್ರಿ. ಈಗ ಪೂಜೆ ಸ್ಟಾರ್ಟ್ ಆಗೈತ್ರಿ ಈಗ. ಅವ್ರಿಗೆ ಪೂಜೆ ಮಾಡ್ತಾರ್ರಿ. ಆಮೇಲೆ ಹಿಂಗೆ ಸೊ ಆಮೇಲೆ ನಿಮಗೆ ಈ ಗುಡಿ ಹೆಂಗೆ ತಯಾರಾತು, ಯಾವಟ್ಟು ವರ್ಷ ತಯಾರಾಗೈತೆ ಅದೆಲ್ಲ ಕೇಳೋಣ್ರಿ ಅವ್ರಿಗೆ. ಒಂದು ಸ್ವಲ್ಪ ಹಿಸ್ಟ್ರಿ ಕೇಳ್ಕೊಂಡ್ರಿ ಈ ಗುಡಿ ಬಗ್ಗೆ ಅಂತ ನಾನು ನಿಮಗೆ ಸಿಗ್ತೇನೆ ರೀ. ನೋಡ್ರಪ್ಪ, ಇಲ್ಲಿ ಯಾರಿಗೂ ಗುರ್ತ ಇಲ್ಲ ಈ ಗುಡಿ ಯಾರು ಕಟ್ಟ್ಯಾರ, ಗುಡಿ ಯಾವಾಗ ಕಟ್ಟ್ಯಾರ ಅದು ಗುರ್ತಿಲ್ಲ ರೀ. ಇಲ್ಲಿ ಇಲ್ಲಿ ಏನು ಮಾಡೋದು ಗುರ್ತಾವತ್ರಿ. ವಿಡಿಯೋ ಅಂತೂ ಮಾಡ್ಬೇಕು, ಮಾಡೋದ್ರ ವಿಡಿಯೋ ಹಂಗೆ ಬಿಡೋದಿಲ್ಲ. ಆತರ ಈಗ ವಿಡಿಯೋ ಎಲ್ಲ ಮಾಡ್ಕೊಂಡಿವ್ರಿ, ಈಗ ಹೊಂಟೇವ್ರಿ. ಏನು ಸ್ಟೋರಿ ಕೇಳ್ಬೇಕಂದ್ರೆ ಯಾರೂ ಹೇಳಾಕ್ತಾ ಇರಲ್ಲ ರೀ, ಯಾರಿಗೂ ಗುರ್ತೇ ಇಲ್ಲ ಅಂತಾರೆ ಇವ್ರು. ಎಲ್ಲ ಏನಪ್ಪ ಬರೀ ಹಿರಿಯರೇನು ಏನು ಎಲ್ಲ ಹಿರಿಯರ ಕಾಲ್ದಾಗ ಕಟ್ಟ್ಯಾರತ್ತಾರೆ ಇದನ್ನು. ನಮಗೂ ಗುರ್ತಾತಿತ್ತು ಅಂತ ಚಲೋ ಆಗೈತ್ರಿ ಇನ್ಫಾರ್ಮೇಷನ್ ಕೊಡೋಕೆ. ಹಿಸ್ಟೋರಿಕಲ್ ಟೆಂಪಲ್ ರೀ ಐತ್ರಿ, ಖರೆ ಯಾವಾಗ ಕಟ್ಟ್ಯಾರೋ ಹೆಂಗೆ ಏನಾಗೈತಿ ಅದಂತ ಗುರ್ತಿಲ್ಲ.
ನೋಡೋಣ್ರಿ, ಮತ್ತೆ ನಡ್ಕೋತ ಹೋಗೋದು ನೋಡ್ರಪ್ಪ ಅಲ್ಲಿ ಮಠ. ಕೆಟ್ಟ ಬ್ಯಾಸ್ರ ರೀ. ಅವ್ರು ಮುಂದೆ ಹೋಗ್ಯಾರ, ನಾನು ಹಿಂದೆ ಉಳ್ದನ. ಕೆಟ್ಟ ಬೇಸರ ಆಗೈತೆ. ಈಗ ಅಲ್ಲಿಂದ ಬಂದೀವಿ ರೀ. ಖರೆ ಏನು ಕೇಳ್ಬೇಕಂದ್ರೆ ಕೇಳೋಕ್ಕಾಗಿಲ್ಲ. ಮತ್ತು ಪೂಜಾ ಹತ್ರ ನಿಲ್ತಿದ್ದೀರಿ, ಪೂಜೆ ಮಾಡತ್ತಿರ ಅವ್ರು. ನಾ ಯಾಕೆ ನಿಲ್ಲಿಲ್ಲ ಅಂದ್ರೆ ಜಳಕ ಮಾಡಿಲ್ಲ. ವಾಕಿಂಗ್ ಕತ ಬಂದಿದ್ದು ನಾವು, ಜಳಕ ಮಾಡಿಲ್ಲ. ಆದರೂ ನಮ್ಮ ಮನಸ್ದಾಗಿದ್ರೆ ಸಾಕ್ರಿ, ಜಳಕ ಮಾಡೋದೇನು ಸಂಬಂಧ ಇಲ್ಲ. ನೆಕ್ಸ್ಟ್ ಟೈಮ ಜಳಕ ಮಾಡಿ ಹೋತೇನ್ರಿ ನಾನು. ನೋಡ್ರಪ್ಪ, ಮನಿಗೆ ಬಂದೇವಿ ಈಗ. ನಮ್ಮ ಬೆಕ್ಕ ಹೊಟ್ಟಿಲೆ ಐತ್ರಿ ಅದ, ಅದೀಗ ಮರಿ ಹಾಕಕ್ಕೆ ಜಾಗ ಹುಡ್ಕೈತ್ರಿ ಅದ. ತೋರ್ಸಂಗೆ ಫೋಕಸ್ ಆಗೋತ್ರಿ. ಹಾಂ, ಅದಲ್ಲಿ ಹೊರಗೈತ್ರಿ ಅದು. ಬಾ ಬಾ, ಬತ್ ನೋಡ್ರದ, ಬಾ ಇಲ್ಲಿ ನೋಡ್ರಿ, ಹೊಟ್ಟೆ ನೋಡ್ರಿ ಅದ್ರದ್ದು ಹೊಟ್ಟೆ. ಬಾ ಇಲ್ಲಿ ಬಾ, ಅಲ್ಲಿ ಒಳಗೆ ಹೋಗೋದಿಲ್ಲ. ಏಯ್ ಚಲ್ ಬೇ, ಚಲ್ ತು ಬಾರ. ನೋಡ್ರಲ್ಲಿ, ಒಂದ ಮಾತಿಗೆ ಅಂದ ಹೋಗಿ ಬಿಡ್ಬೇಕದ, ಹೋಗಿ ಬಿಡ್ತೈತ್ರಿ ಅದು ಹೊರಗೆ. ಬಸ್ ನೀರು ಬಂದವ್ರಿ. ಅರೆ ಬಂಕರ ಬಂಕರ್, ಇದು ಇದನ್ನ ಹಾಕೊಂಡ ಚಾಲು ಐತಲ್ರಿ. ಹಾಂ, ಐತ್, ಫುಲ್ ಸ್ಪೀಡ್ದಾಗ ಇದಾರ ನೋಡ್ರಿ. ಎಲ್ಲ ತುಂಬೋದ್ರಿ ಅಂತ ಜಳಕ ಮಾಡೋದು. ನೀರು ತುಂಬೋದವ್ರಿ. ಏನು ಬೇಕು? ಆವಾಜ್ ಎಟ್ ಮಾಡ್ತದೆ. ನಮ್ಮ ಗಾರ್ಡನ್ ನೋಡ್ರಿ ಹೆಂಗೈತಿ. ಎಲ್ಲ ಹೂವಿನ ಗಿಡ ಇಲ್ಲಿ ಅರ್ಧ. ಇಲ್ಲಿ ನೋಡ್ರಿ ಎಷ್ಟು ಭಾರಿ ಐತ್ರಿ. ಎಲ್ಲ ಭಾರಿ ವಿಡಿಯೋ ಮಾಡ್ತೀವಿ ನಾವು. ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡೋದು ಬರ್ರಿ. ನಮಗೂ ಒಂದು ಸ್ವಲ್ಪ ಕಮೆಂಟ್ ಅದು ಹಾಕೋದು ಬರ್ರಿ. ಈ ಬೆಕ್ಕೆ ನಮ್ಮನ್ನು ಬಿಡಂಗಿಲ್ಲ ಕಾಣ್ತೈತ್ರಿ ಅದು. ಇವತ್ತು ಆಸ್ಮಾನು ಭಾರಿ ಐತ್ರಿ, ಮಸ್ತ್ ಐತ್ರಿ. ನಾನು ನಿಮ್ಗೆ ಜಳಕ ಮಾಡಿ ಸಿಗ್ತೇನೆ ರೀ. ಈಗ ಜಳಕ ಮಾಡಿ ಬಂದಿರಿ, ಇನ್ನು ಪೂಜೆ ಮಾಡೋದ್ರಿ ಈಗ ಮೊದಲು. ನೋಡ್ರಪ್ಪ, ಈಗ ಲೈಟ್ ಬಂದವ್ರಿ. ಅಂದ್ರೆ ಒಮ್ಮೆ ದಡ್ಕನ ಬೆಳಗಿಂದ ಸಂಜೆಗೆ ಹೆಂಗೆ ಆತ ಅನ್ನಕ್ಕೆ ಹೋಗ್ಬೇಡ್ರಿ. ಯಾಕಂದ್ರೆ ನಾ ಮಧ್ಯಾಹ್ನ ಮಕ್ಕೊಂಡಿರ್ರಿ, ಅನ್ನಕ್ಕೆ ನಾ ವ್ಲಾಗ್ ಏನು ಮಾಡಿಲ್ಲ ನಾನು. ಈಗ ಲೈಟ್ ಬಂದವ್ರಿ. ಆಗಳಿಂದ ಭಾಳ ಕಡೆ ಬೇಸರ ಆಗತೈತ್ರಪ್ಪ. ಈಗ ಲೈಟ್ ಬಂದ ಫುಲ್ ಮಜ.
ಈಗ ನಮ್ಮ ಪಪ್ಪಾರ ಪಪ್ಪಾರ ಏನು ಮಾಡೋದ್ರಿ?
ಹಸಿ ಗೊಂಜಾಳ ಕುದಿಸಿ ಉಪ್ಪಿಟ್ಟು ಮಾಡೋದು.
ಬಡದ ಗಿಸಿ. ಈಗ ಇಲ್ಲಿ ಲೆಮನ್ ರೈಸ್ ಮಾಡ್ಯಾರ್ರಿ, ಮತ್ತು ಇಲ್ಲಿ ಏನೋ ಅಂತಾರ್ರಿ ಅದ್ರ ಹೆಸರು, ಉಪ್ಪಿಟ್ಟು ಮಾಡ್ಯಾರ್ರಿ ಅದು ಗೊ- ಗೊಂಜಾಳದ. ಅದು ತಿನ್ನು.
ಗೊಂಜಾಳ ಕುದಿಸಿ, ಎಳೆ ಗೊಂಜಾಳನ್ನ ಕುದಿಸಿ ಅದಕ್ಕೆ ಮತ್ತೆ ಒಗ್ಗರಣೆ ಕೊಟ್ಟು ಉಪ್ಪಿಟ್ಟು ಗತೆ ಮಾಡೋದು.
ಹಾಂ. ಹಾಂ ರೀ.
ಕಾಳು ಸುಲಿದು.
ಹಾಂ ರೀ.
ಇದು ಸ್ವಲ್ಪ ದೇಹಕ್ಕೆ ಭಾಳ ಹೆಲ್ದಿ ಇರ್ತೈತಿ. ಇಂದ ಇದನ್ನ ಕಪ್ಪಿಸ್ಬೇಕಾದ್ರೆ ದನಗಳಿಗೆ ಎಷ್ಟು ತಾಕತ್ ಇರ್ತದ ಅಷ್ಟು ತಾಕತ್ ಇರ್ಬೇಕು ನಮ್ಗೆ. ಅಂದ್ರೆ ಇದು ಕಪ್ತದೆ, ಕಪ್ಪಿಸ್ತತಿ. ಇಲ್ಲಾಂದ್ರೆ ಸೊಳ್ಳ ಅಂತ ಉಚ್ಕೊಂಡು ಬೀಳಾಕ ಚಾಲು ಮಾಡ್ತದೆ.
ಹಾಂ, ಕರೆಕ್ಟ್ ಐತ್ರಿ ಗೈಸ್. ನೆಟ್ ನಮಗೆ ಇಂಥದೆಲ್ಲ ಮಾಡ್ರ ನೆಟ್ ನಮಗೆ ಕಚ್ಚದ ತಿನ್ನೋದು ಬರ್ರಿ, ಹಂಗೆ ಗಡಪ್ ಗಡಪ್ ನಗಾಕ ಹೋಗ್ಬೇಡ್ರಿ, ಬೆಳಿಗ್ಗೆ ಕಾಳು ಒಗಿತೀರಿ ನೋಡ್ರಿ.
ಹ್ಞೂ.
ಮತ್ತೆ ನೋಡ್ರಿ ಗೈಸ್, ಮತ್ತೆ ಲೈಟ್ ಹೋದ್ರಿ ಇವ. ಲೈಟ್ ಹೋದ ಕೂಡಲೇ ರೀ ಇದನ್ನ ಹಿಂಗೆ ತಿರ್ಸ್ಬೇಕ್ರಿ ಹಾಕಿ ನೋಡ್ರಿ, ಬಂದು ನೋಡ್ರಿ ಲೈಟ್. ನಮ್ಮ ಮನ್ಯಾಗ ಇರೋದು ಅಂದ್ರೆ ಇದನ್ನ ಹಚ್ಚಿ ತಿರ್ಸಿದ ಕೂಡಲೇನ ಲೈಟ್ ಚಾಲೂ ಆತಾರ ನಮಗೆ. ಫ್ಯಾನ್ ಚಾಲೂ ಆತ್ರಿ.
ಟೇಸ್ಟ್ ಬಿಸಿ ಆಗೈತಿಲ್ಲ.
ಹ್ಞೂ,
ಹ್ಞೂ.
ಮಸ್ತ್ ಆಗೈತದ ರೀ. ನಾವು ತಿಂದು ನೋಡಂಗಪ್ಪ. ಮಸ್ತ್ ಐತ್ರಿ. ನೋಡ್ರಪ್ಪ, ಈಗ ಕರಿ ಚಾ ಮಾಡ್ಕೊಳದೀನಿ, ಯಾಕಂದ್ರೆ ಅಭ್ಯಾಸ ಮಾಡ್ಬೇಕ್ರಿ. ಇನ್ನೂ ತನಕ ಒಂದು ಅಸೈನ್ಮೆಂಟು ಕಂಪ್ಲೀಟ್ ಇಲ್ಲ, ಇನ್ನು ಯಾವಾಗ ಕಂಪ್ಲೀಟ್ ಮಾಡೋದು? ಆಮೇಲೆ ಈಗ ಬರೀ ಕೂತ್ಕೊಂಡವ್ರೆ. ಯಾರು ಹೇಳತ್ತಾರ ರೀ ಸ್ಟಡಿ, ಒಂದೊಂದು ಎರಡು ಮಂದಿ ಕಮೆಂಟ್ ಮಾಡತ್ತೀರಿ, ನೀ ಸ್ಟಡಿ ಮಾಡೋದು ತೋರ್ಸೋದು, ಸ್ಟಡಿ ಮಾಡೋದು ತೋರ್ಸೋದು. ಈಗ ತೋರಿಸ್ತೇನೆ ನೋಡ್ರಿ ಟೈಮ್ ಲ್ಯಾಪ್ಸ್. ಕೆಲಸ ಚಾಲೂ ಮಾಡಿದ್ರಿ ಅಂತ ನಾನು ನಿಮಗೆ ಸಿಗ್ತಾನೆ ನೋಡ್ರಪ್ಪ. ಇದು ನಂದು ಸ್ಟಡಿ ಟೈಮ್ ಲ್ಯಾಪ್ಸ್ ರೀ. ಮತ್ತು ನನ್ನ ವ್ಲಾಗ ಚಲೋ ಮಾಡೋದನ್ನೇನಿಲ್ಲ, ಒಂದು ಸ್ವಲ್ಪ ಕಮೆಂಟ್ ಮಾಡಿರಿ, ಹಂಗೆ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡೋದು ಬರ್ರಿ. ಇನ್ಸ್ಟಾಗ್ರಾಮ್ದಾಗೂ ಫಾಲೋ ಮಾಡಿರಿ ನನ್ನ. ಮತ್ತು ಇವತ್ತಿಂದ ವ್ಲಾಗ್ ಇಷ್ಟ ರೀ, ಮತ್ತೇನಿಲ್ಲ ರೀ. ಸಿಗು ನಿನ್ನ ಹೊಸ ವ್ಲಾಗಿಗೆ.